ಸರ್, ಇವತ್ತು ಯಾವ ಥರ ತೋರಿಸ್ತಾ ಇದ್ದೀರಾ?
ಇದು ಸಿಲ್ವರ್ದು ವಾಲೆ ಇರುತ್ತೆ. 925 ACPL item ಬರುತ್ತೆ ಸಿಲ್ವರ್ದು.
ಇದು ಪೀಸ್ ಲೆಕ್ಕನಾ?
ಎಲ್ಲ ಪೀಸ್ ಲೆಕ್ಕ ಬರುತ್ತೆ, ಬೇರೆ ಬೇರೆ ರೇಟ್ ಇರುತ್ತೆ.
ಅವ್ರ ಡಿಸೈನ್ಸ್ ಮೇಲೆ ರೇಟ್ ಚೇಂಜ್ ಆಗುತ್ತಾ?
ಡಿಸೈನ್ ಮೇಲೆ ರೇಟ್ ಚೇಂಜ್ ಆಗುತ್ತೆ.
ಇದು ಎಷ್ಟಾಗುತ್ತೆ ಸರ್ ಇದು?
ಇದು 1000 ರುಪೀಸ್ ಆಗುತ್ತೆ ಜೊತೆ. ಇದು 1000 ರುಪೀಸ್ ಆಗುತ್ತೆ. ಇದು 400 ರುಪೀಸ್. ಇದು 350 ರುಪೀಸ್. ಎಲ್ಲ ಪೀಸ್ ಲೆಕ್ಕ ಇರುತ್ತೆ. ಅದು ಪೆಂಡೆಂಟ್ ಇದು ವಾಲೆದು ಸೆಟ್ ಇರುತ್ತೆ. 500 ರುಪೀಸ್ ಸೆಟ್ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಸ್ಕೂಲ್ ಮಕ್ಕಳಿಗೆ ತುಂಬಾನೇ ಯೂಸ್ ಆಗುತ್ತೆ ಇದು.
ಅದು ಡೈಲಿ ವೇರ್ಗೆ ಸ್ಕೂಲ್ಗೆ ಯೂಸ್ ಮಾಡೋಕೆ ಚೆನ್ನಾಗಿದೆ. ಆ ಥರದ ಡೈಲಿ ಯೂಸ್ ಮಾಡ್ಬೋದು ಸ್ಕೂಲ್ಗೆ.
ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಸಿಗುತ್ತೆ. ಇಯರಿಂಗ್ಸ್ ರಿಂಗ್ ಟೈಪ್ ಬೇಕಂದ್ರೆ ಆ ಥರ ರಿಂಗ್ ಟೈಪ್ ಬರುತ್ತೆ.
ಇದು ಎಷ್ಟಾಗುತ್ತೆ?
ಸೆಂಟರಲ್ಲಿ ಒಂದು ಗುಂಡು 350 ರುಪೀಸ್ ಬರುತ್ತೆ ಅದು.
ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಾಗುತ್ತೆ ಇದರಲ್ಲಿ?
ಸ್ಟಾರ್ಟಿಂಗ್ 350 ಇರುತ್ತೆ ಮೇಡಮ್.
350ಯಿಂದ 350ಯಿಂದ ಎಂಡ್ವರೆಗೂ?
1000 ವರೆಗೂ.
1000ವರೆಗೂ ಇರುತ್ತೆ.
ಇದು ಇರುತ್ತೆ ಇಯರಿಂಗ್ಸ್ ಜೆಂಟ್ಸ್ ಯೂಸ್ ಮಾಡೋಕ್ಕೆ 580 ರುಪೀಸ್ ಇದೆ. ಇದು
ಇದೆಲ್ಲ ಪ್ಯೂರ್ ಸಿಲ್ವರೇನಾ?
ಪ್ಯೂರ್ ಸಿಲ್ವರ್ ಬರುತ್ತೆ, 9 to 5 ಇದು. ನೋಡಿ, ಎಲ್ಲ ಚೆನ್ನಾಗಿ ಚೆನ್ನಾಗಿ ಡಿಸೈನ್ ಬಂದಿರೋದು.
ನೋಡಿ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ ಅಂತೂ, ಸೂಪರ್ ಆಗಿದೆ. Super sir.
ಇದು ಇಯರಿಂಗ್ಸ್ ಲೇಡೀಸ್.
ಇದು ಸಣ್ಣ ಸಣ್ಣ ಮಕ್ಕಳಿಗೆ ಸ್ಕೂಲ್ಗೆಲ್ಲ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್, ಇದು ತುಂಬಾನೇ ಚೆನ್ನಾಗಿರುತ್ತೆ ಇದು. ಅಥವಾ ಮಿಸ್ ಆದ್ರೂ ಸ್ಕೂಲಲ್ಲಿ ಕಳ್ಕೊಂಡ್ರು ಪರವಾಗಿಲ್ಲ, ಅಷ್ಟು ಯೋಚನೆ ಮಾಡೋ ಥರನೇ ಇರಲ್ಲ. ಇವತ್ತು ಯಾವ ಥರ ಸಿಲ್ವರ್ ಐಟಮ್ ತೋರಿಸ್ತಾ ಇದ್ದೀರಾ ಸರ್?
ಇದು 85 ಪ್ಯೂರಿಟಿ ಬರುತ್ತೆ. ಲೇಡೀಸ್ ಚೈನ್ ಬರುತ್ತೆ ಮೇಡಮ್. ಅಲ್ಲ, ಅದು ವೇಟ್ ಮೇಲೆ ಬರುತ್ತೆ.
ಇದು ಪೀಸ್ ಲೆಕ್ಕ?
ಇಲ್ಲ, ಅದು ಗ್ರಾಮ್ ಲೆಕ್ಕ ಬರುತ್ತೆ.
ವೇಟ್ ಲೆಕ್ಕ. ಗ್ರಾಮ್ ಲೆಕ್ಕನಾ?
85 ಪ್ಯೂರಿಟಿ ಬರುತ್ತೆ.
85 ಪ್ಯೂರಿಟಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ.
ಸ್ಟಾರ್ಟಿಂಗ್ 1200 ಇರುತ್ತೆ. ಅದು 2000, 3000 ಸಮಥಿಂಗ್ಸ್ ಬರುತ್ತಲ್ಲ.
ಇದೆಷ್ಟಾಗುತ್ತೆ ಸರ್? ಗ್ರಾಮ್ ಲೆಕ್ಕ ಇದು ಮಾಡ್ಕೊಂಡು?
ಇದೆಲ್ಲ ಗ್ರಾಮ್ ಲೆಕ್ಕ ಬರುತ್ತೆ ಮೇಡಮ್.
ವೆಯ್ಟ್ ಲೆಕ್ಕ ಮಾಡಿ ಇದು ಇದಾಗುತ್ತೆ. ಅಪ್ರಾಕ್ಸಿಮೇಟ್ ಎಷ್ಟಾಗುತ್ತೆ ಇದಕ್ಕೆ?
ಇದು 1500 ಆಗುತ್ತೆ.
1500. ಇದಕ್ಕೆ ವಿತ್ ಡಾಲರ್ ಇದಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಇದು?
ಡಾಲರ್ ಸೆಪರೇಟ್ ಐತೆ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಡಾಲರ್, ಆ ಥರ ಡಾಲರ್ ತಗೋಬೋದು.
ಹೌದಾ?
ಹಾರ್ಟ್ ಶೇಪ್ ಐತೆ, ಫ್ಯಾನ್ಸಿದು ಐತೆ.
ಎಷ್ಟಾಗುತ್ತೆ ಈ ಡಾಲರ್ಗೆಲ್ಲ ಆದರೆ?
ಇದು 350 ಆಗುತ್ತೆ.
350. Starting price?
Starting 350 ಇರುತ್ತೆ, 400, 500 ಅಷ್ಟು ಬೇರೆ ಬೇರೆ ರೇಟ್ ಇರುತ್ತೆ ಅಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ.
ಒನ್ ಒನ್ ಪೀಸ್ ಒನ್ ಒನ್ rate ಬರುತ್ತೆ.
ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್.
ಎಲ್ಲ ಡಿಸೈನ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ ರೇಟ್. ಈ ಥರ ದೊಡ್ಡದು ಬರುತ್ತೆ, 1000 ರುಪೀಸ್ ಒನ್ ಪೀಸ್ ಬರುತ್ತೆ.
ಹಾರ್ಸ್.
ಇದು ಪ್ಯೂರ್ ಸಿಲ್ವರ್ ಬರುತ್ತೆ. ಡಾಲರ್ ಎಲ್ಲ ಫುಲ್ ಪ್ಯೂರ್ ಸಿಲ್ವರ್ ಇರುತ್ತೆ.
ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್, ಬ್ಯೂಟಿಫುಲ್ ಆಗಿದೆ. ಇದು ಈ ಚೈನ್ ತಗೊಂಡು ಇದಕ್ಕೆ ಫಿಕ್ಸ್ ಮಾಡ್ಕೊಳ್ಳೋದಾ?
ಅದೇ ಡಿಸೈನ್ ನಿಮ್ ಚೈನ್ ಸೆಲೆಕ್ಷನ್ ಮಾಡಿಬಿಟ್ಟು ಚೈನ್ ಸೆಲೆಕ್ಷನ್ ಮಾಡಿಬಿಟ್ಟು ಯಾವ ಥರ ಡಾಲರ್ ಬೇಕೋ ಅದು ಸೆಟ್ ಮಾಡ್ಕೊಡ್ತೀವಿ.
ಚಾಯ್ಸ್. ಚಾಯ್ಸ್. ಸೂಪರ್ ಆಗಿದೆ. ಹಾರ್ಟ್ ಶೇಪ್ ಎಲ್ಲ ಇದೆ ನೋಡಿ, ತುಂಬಾನೇ ಚೆನ್ನಾಗಿದೆ.
ಹಾರ್ಟ್ ಶೇಪ್ ಐತೆ, ಆ ಥರದ್ದು ಬೇರೆದೈತೆ, ದೇವ್ರದ್ದು ಬೇಕಾ ದೇವ್ರದ್ದು ಐತೆ.
ಹಾಂ, ದೇವ್ರದ್ದಿದೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್.
ಇದು ಫುಲ್ ಹಾರ್ಟ್ ಶೇಪ್ ಇರುತ್ತೆ. ಹಾರ್ಟ್ ಶೇಪ್ ನೋಡಿ ಬೇಕಂದ್ರೆ.
ತುಂಬಾನೇ ಚೆನ್ನಾಗಿದೆ ಇದು ಡಿಸೈನ್ಸ್.
ಈ ಥರ ಬರುತ್ತಲ್ಲ, ಫ್ಯಾನ್ಸಿ ಐಟಮ್ ಬರುತ್ತೆ.
ನೋಡಿ, ಇದು ಫ್ಯಾನ್ಸಿ ಐಟಮ್ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಸಿಗುತ್ತೆ. ಈ ಥರದ ಚಿಕ್ಕ ಮಕ್ಳಿಗೆ ಸೈಕಲ್, ಪಿಯಾನೋ, ಆ ಥರ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ, ಬಟರ್ಫ್ಲೈ ಆ ಥರದ್ದು.
Okay sir.